Kaatera ಸಿನಿಮಾಗೆ ಎದುರಾಯಿತು ಒಂದು ಸಮಸ್ಯೆ.
Kaatera ಚಿತ್ರದಲ್ಲಿ ಟ್ರೈಲರ್ನಲ್ಲಿ ಮೂಡಿ ಬಂದಿರುವಂತಹ ಒಂದು ಸಣ್ಣ ಡೈಲಾಗ ಇವಾಗ ಒಂದು ಸಮಸ್ಯೆಗೆ ಸಿಲುಕಿದೆ. ಇವಾಗಲೇ Kaatera ಚಿತ್ರದ trailer ಅನ್ನುವಂಥದ್ದು ಟ್ರೆಂಡಿಂಗ್ ನಂಬರ್ 1ನಲ್ಲಿ ಇವಾಗ ಮುನ್ನುಗ್ತಾ ಇದೆ. ಸುಮಾರು 15 ಮಿಲಿಯನ್ಗಿಂತಲೂ ಹೆಚ್ಚಿನ ವ್ಯೂಸನ್ನು ಪಡೆದುಕೊಂಡು ಅಭಿಮಾನಿಗಳ ಮೆಚ್ಚುಗೆಗೆ ಪಾತ್ರವಾಗಿರುವಂಥ Kaatera ಚಿತ್ರಕ್ಕೆ ಇವಾಗ ಒಂದು ಸಮಸ್ಯೆ ಅನ್ನುವಂಥದ್ದು ಎದುರಾಗಿದೆ. ಅದೇನೆಂದರೆ, ವಿಲನ್ ಆಗಿರುವಂತಹ ಜಗಪತಿ ಬಾಬು ಅವರು ಎಂಟ್ರಿ ಕೊಡುವಂಥ ಸಂದರ್ಭದಲ್ಲಿ ಒಂದು ಡೈಲಾಗನ್ನು ಹೇಳ್ತಾರೆ. ಇವ್ರುಗಳೆಲ್ಲ ಹಾವುಗಳಿದ್ದಂಗೆ, ವಿಷ ಇಲ್ಲ ಅಂದರೆ ಹಿಡಿಬೇಕು, ವಿಷ ಇದ್ದರೆ ಹೊಡಿಬೇಕು ಎಂಬುವಂಥ ಒಂದು ಡೈಲಾಗನ್ನು ಹೇಳ್ತಾರೆ. ಈ ಒಂದು ಡೈಲಾಗ್ ಅನ್ನುವಂಥದ್ದು ಇವಾಗ ವಿರೋಧಕ್ಕೆ ಕಾರಣವಾಗಿದೆ. ಈ ಒಂದು ಡೈಲಾಗ್ನಿಂದ ಇವಾಗ
ವನ್ಯಜೀವಿಗಳಿಗೆ ಇದೊಂದು ಅಪರಾಧ ಕಾಯ್ದೆ ಎಂದು ಇವಾಗ ವಿರೋಧಿಸಿ ಈ ಒಂದು ಡೈಲಾಗನ್ನು ಡಿಲೀಟ್ ಮಾಡಬೇಕು ಅಂತ ನಿಂತಿದ್ದಾರೆ. ಸಾಮಾನ್ಯವಾಗಿ ಚಿತ್ರಗಳಲ್ಲಿ ಮೂಡಿ ಬರುವಂತಹ ಡೈಲಾಗ್ಗಳು
ಕಾಲ್ಪನಿಕ ಮತ್ತು ಮನೋರಂಜನೆಗೋಸ್ಕರ ಈ ಡೈಲಾಗ್ಗಳನ್ನು ಬರೆಯಲಾಗುತ್ತೆ. ಆದರೂ ಕೂಡ ಈ ಒಂದು ಡೈಲಾಗನ್ನು ಡಿಲೀಟ್ ಮಾಡಲೇಬೇಕು ಅಂತ ಇವಾಗ ಹೋರಾಟಕ್ಕೆ ಇಳಿತಾ ಇದ್ದಾರೆ. ಬಟ್ ನಾನು ಹೇಳೋದು ಏನು ಅಂತಂದರೆ, ಕನ್ನಡ ಸಿನಿಮಾಗಳನ್ನ ಬೆಳೆಸಿ, ಏನೋ ಒಂದು ಸಣ್ಣ ತಪ್ಪನ್ನು ದೊಡ್ಡದಾಗಿ ಮಾಡಿಬಿಟ್ಟು ನಮ್ಮ ಕನ್ನಡ ಸಿನಿಮಾಗಳಿಗೆ ಯಾವತ್ತೂ ಕೂಡ ಅವಮಾನ ಮಾಡಬೇಡಿ ಅಂತ ಹೇಳ್ತೀನಿ. ಆದರೆ ಬೇರೆ ನಟರ ಸಾಕಷ್ಟು ಸಿನಿಮಾಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಡೈಲಾಗ್ಗಳು ಬಂದಿರ್ತವೆ, ಬಟ್ ಅವುಗಳನ್ನ ಎತ್ತಿ ಹಿಡಿಯಲ್ಲ. Darshan ಅವರು ಒಂದೇ ಒಂದು ಏನಾದರೂ ತಪ್ಪು ಮಾತಾಡಿದರೆ ಸಾಕು, ಅದನ್ನು ಎತ್ತಿ ಹಿಡಿದು ತೋರಿಸ್ತಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಏನೇ ಆದರೂ ನಮ್ಮ ಕನ್ನಡ ಸಿನಿಮಾಗಳು ಅವುಗಳನ್ನ ಬೆಳೆಸಿ, ಏನೋ ಸಣ್ಣ ತಪ್ಪನ್ನು ದೊಡ್ಡದಾಗಿ ಮಾಡಿಬಿಟ್ಟು ಆ ಸಿನಿಮಾಗಳಿಗೆ ಏನೂ ತೊಂದರೆ ಕೊಡಬೇಡಿ ಅಂತ ಹೇಳ್ತೀನಿ. ಎಸ್, ಇದೇ ಡಿಸೆಂಬರ್ 29ಕ್ಕೆ Kaatera ಚಿತ್ರ ಅನ್ನುವಂಥದ್ದು ತೆರೆ ಕಾಣಲಿದೆ. ಎಲ್ಲರೂ ಕೂಡ ಥಿಯೇಟ್ರಿಗೆ ಹೋಗ್ಬಿಟ್ಟು ಈ ಸಿನಿಮಾವನ್ನು ನೋಡಿ ಕನ್ನಡ ಸಿನಿಮಾಗಳನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಒಂದೊಳ್ಳೆ ಸಬ್ಜೆಕ್ಟ್ ಇರುವಂಥ ಸಿನಿಮಾ ಕಾಟೇರವಾಗಿದೆ. ನಾನಂತೂ ನೋಡಲು ಕಾಯ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಥಿಯೇಟ್ರಿಗೆ ಹೋಗ್ಬಿಟ್ಟು ನೋಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸೋಣ. Thank you.